ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿರ್ತೀನಿ. ಇವತ್ತು ನಾನು ಮನಿ ಸೇವಿಂಗ್ ಬಗ್ಗೆನೇ ಟಿಪ್ಸ್ ತೊಗೊಂಡು ಬಂದಿದ್ದೀನಿ. ಮತ್ತು ನಾವು ಏನು money saving, daily daily money saving ಏನೇನು ಮಾಡ್ತಾಯಿದ್ದೀರಾ, ಎಷ್ಟೆಲ್ಲ ಮಾಡ್ತೀರಾ ಅಂತ ಅಲ್ಲ, ನನಗಿಂತ ಇವಾಗ ನಾನೆಲ್ಲನೂ ಮನಿ ಸೇವಿಂಗ್ ಹೇಳಿದ್ದೆಲ್ಲ ಮಾಡ್ತೀನಿ ಅಂತಲ್ಲ, ನಾನು ನಿಮಗೆ ideas ಕೊಡ್ತಾ ಇರೋದು, ಸರಿನಾ? ನಾನು ಕೆಲವೊಂದು ಮಾಡ್ತಾಯಿದ್ದೀನಿ, ಯಾಕೆಂದರೆ ಎಲ್ಲದಕ್ಕೂ ದುಡ್ಡು ಸಿಗಬೇಕು ಅಲ್ವಾ? ನಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತೊಗೊಂಡು ಮನಿ ಸೇವಿಂಗ್ ಮಾಡ್ತಾ ಇರ್ತೀನಿ. ಇದನ್ನೆಲ್ಲ ನಾನು ಕೂಡ ಇವತ್ತಿನ ಇವತ್ತು ನಾನು ಮಾಡ್ತಾ ಇರೋ ಮನಿ ಸೇವಿಂಗ್ ಕೂಡ ನಾನು ಟ್ರೈ ಮಾಡ್ತೀನಿ. ಯಾಕೆಂದರೆ ತುಂಬ ಒಳ್ಳೆಯ ವಿಷಯ ಇದು. ಸೇವಿಂಗ್ ಏನು ಅಂತ ಹೇಳಿದ್ರೆ, ನ್ಯೂ ಇಯರ್, ಹೊಸ ವರ್ಷಕ್ಕೆ, ನ್ಯೂ ಇಯರ್ಗೆ ಮನಿ ಸೇವಿಂಗ್. ಇವಾಗ ನಾವು ಒಂದು ವರ್ಷ, ಇವಾಗ ನಾವು ಹೊಸ ವರ್ಷ ಬರೋದು ಇನ್ನೂ ಒಂದು ಆರು ತಿಂಗಳಿದೆ, ಆರು ಆರೂವರೆ ತಿಂಗಳಿದೆ. ಬಟ್ ನಾವು ಆರು ತಿಂಗಳಿಗೆ ಲೆಕ್ಕ ಹಾಕೊಳ್ಳೋದ, ಆರು ತಿಂಗಳಿಗೆ ನಾವು ಎಷ್ಟೆಲ್ಲ ಸೇವ್ ಮಾಡ್ಬೋದು, ಯಾವ್ಯಾವ ಥರ ಸೇವ್ ಮಾಡ್ಬೋದು, ಹೇಗೆ ಸೇವ್ ಮಾಡ್ಕೊಂಡು ಏನು ತೊಗೋಬೋದು ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಆಮೇಲೆ ನಾನು ಏನು ತೊಗೋತೀನಿ ಅನ್ನೋದನ್ನು ಕೂಡ ನಾನು ನಿಮಗೆ ನಿಮ್ಮ ಜೊತೆ ತಿಳಿಸ್ಕೊತೀನಿ ತಿಳಿಸ್ಕೊಡ್ತೀನಿ. ನಾನು ನಿಮಗೆ ನಾನು ಕೂಡ ಸೇವ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಸೇವ್ ಮಾಡ್ತೀನಿ. ಯಾಕೆ ಹೇಳಿ, ಹೊಸ ವರ್ಷದ ದಿನ ನಾವು ಏನಾದರೂ ಹೊಸದಾಗಿ ತೊಗೊಂಡ್ರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಹಾಗಾಗಿ ಎಲ್ಲ ಹೊಸ ವರ್ಷಕ್ಕೆ ಹೊಸ ಬಟ್ಟೆ ಹಾಕತ್ತಾರೆ, ಎಲ್ಲಾದರೂ ಖುಷಿ, ಎಲ್ಲರೂ ಫ್ಯಾಮಿಲಿ ಜೊತೆ ಖುಷಿಯಾಗಿರಬೇಕು ಅನ್ಕೋತಾರೆ. ಇಲ್ಲಾಂದರೆ ಔಟ್ ಹೋಗಬೇಕು, ಪಾರ್ಟಿ ಮಾಡಬೇಕು, ಆ ಥರ ಎಲ್ಲ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಆದರೆ ನಾನು ಯಾವ ಥರ ಮಾಡ್ತೀನಿ ಅಂದರೆ, ನಾನು ಏನಾದರೂ ಹೊಸ್ದಾಗಿ ಒಡವೆ ತೊಗೊಳೋದಾ, ಇಲ್ಲ ಮನಿ ಸೇವಿಂಗ್ ಮಾಡಿ ಹೊಸ್ದಾಗಿ ಮನೆಗೆ ಏನಾದರೂ ತೊಗೊಳೋದಾ, ಇಲ್ಲ ಅಂದರೆ ಹೊಸ್ದಾಗಿ ಮನಿ ಸೇವಿಂಗ್ ಮಾಡಿ ಸಿಲ್ವರ್ ಏನಾದರೂ ತೊಗೊಳೋದಾ, ಆ ಥರ ಯೋಚನೆ ಮಾಡ್ತೀನಿ. ನನಗೆ ಯಾಕೋ ತುಂಬ ಇಷ್ಟ ಆ ಥರ ಎಲ್ಲ. ಹಾಗಾಗಿ ನಾನು ಕೂಡ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೀವು ಕೂಡ ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಇದನ್ನು ಫಾಲೋ ಮಾಡಿ, ಸರಿನಾ?
ಇವತ್ತು ಏನು ಸೇವಿಂಗ್ ಅಂದರೆ, ಹೊಸ ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ new year money saving ideas, ಸರಿನಾ? ಹೊಸ ವರ್ಷಕ್ಕೆ ನಾವು ಮನಿ ಸೇವಿಂಗ್ ಮಾಡಿ ಏನಾದರೂ ತೊಗೋಬೋದಾ, ಚಿನ್ನ ತೊಗೋಬೋದಾ, ಇಲ್ಲ ಸಿಲ್ವರ್ ತೊಗೋಬೋದಾ, ಇಲ್ಲ ಮನೆಗೆ ಏನಾದರೂ ಬೇಕು ತೊಗೋಬೋದಾ ಅನ್ನೋದಕ್ಕೆ ಮನಿ ಸೇವಿಂಗ್ ಮಾಡ್ತಾಯಿದ್ದೀವಿ. ಇದು ತುಂಬ ಹೆಲ್ಪ್ ಆಗುತ್ತೆ ಎಲ್ಲರಿಗೂ ಕೂಡ. ಬನ್ನಿ ಯಾವ ಥರ ಎಲ್ಲ ಸೇವಿಂಗ್ ಮಾಡ್ಬೋದು ನೋಡೋದಾ. ಆರು ತಿಂಗಳು ಆರು ತಿಂಗಳಾಗುತ್ತೆ ಇವಾಗ. ಇವಾಗಿಂದ ನ್ಯೂ ಇಯರ್ ಬರೋದಕ್ಕೆ ಆರು ತಿಂಗಳು, ಆರೂವರೆ ತಿಂಗಳಾಗುತ್ತೆ. ಹಾಗಾಗಿ ಆರು ತಿಂಗಳು ನಾವು ಲೆಕ್ಕ ಇಟ್ಕೊಳ್ಳೋದ. ಆರು ತಿಂಗಳಿಗೆ ಹೊಸ ವರ್ಷಕ್ಕೆ ಮನಿ ಸೇವಿಂಗ್ ಮಾಡುವುದು ಹೇಗೆ, ಸರಿನಾ? ಡೈಲಿ ನಾವು ಹಂಡ್ರೆಡ್ ರುಪೀಸ್ ಡೈಲಿ ನಾವು ತೆಗೆದಿಟ್ರೆ ತಿಂಗಳಿಗೆ ಬಂದು ಮೂರು ಸಾವಿರ ಆಗುತ್ತೆ ಅಲ್ವಾ? ಮೂರು ಸಾವಿರ ಅಂದರೆ ಆರು ತಿಂಗಳಿಗೆ ನಮಗೆ ಟೋಟಲ್ ಬಂದು ಹದಿನೆಂಟು ಸಾವಿರ ಆಗುತ್ತೆ. ಹದಿನೆಂಟು ಸಾವಿರ ಆರು ತಿಂಗಳು ನಾವು ಇವಾಗಿಂದನೇ saving ಮಾಡ್ತೀನಿ ಅಂತ ಹೇಳಿದ್ರೆ ಹದಿನೆಂಟು ಸಾವಿರ ರೂಪಾಯಿ ಆಗುತ್ತೆ. ಅಂದರೆ daily hundred rupees hundred rupees ನಾವು ಡೈಲಿ ಏನಾದರೂ ಆಗಲಿ saving ಮಾಡಬೇಕು. ಅದರಲ್ಲಿ ನಾವು ಒಂದು ಸಾವಿರ ಈಗ ಒಂದು ಐದು ದಿನ ಆರು ದಿನ ಒಂದು ಹತ್ತು ದಿನ ಇದು ಮಾಡಿದ್ರು ಹದಿನೇಳು ಸಾವಿರ ಬರುತ್ತೆ ಅಲ್ವಾ? ಆದಷ್ಟು ನೀವು ಒಂದಿನನೂ ಮಿಸ್ ಮಾಡ್ದೇ saving ಮಾಡೋದನ್ನ ಇದು ಮಾಡಿ. ಯಾಕೆಂದರೆ ನಾವು ಸೇವ್ ಮಾಡ್ತಿದ್ದೀನಿ. ಯಾರೆಲ್ಲ ಹೊಸ ವರ್ಷಕ್ಕೆ ಗೋಲ್ಡ್ ತೊಗೋತೀರಾ, ಸಿಲ್ವರ್ ತಗೋತೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಲೇಬೇಕು ನೀವು. ಇವತ್ತಿಂದ ಮನಿ ಸೇವಿಂಗ್ ನಾನು ಮಾಡ್ತೀನಿ ಅಂತ ಕಮೆಂಟ್ ಮಾಡಿ ಹೇಳಿ. ಹೋದ ವೀಡಿಯೋಗೂ ಕೂಡ ನನಗೆ ಹೇಳಿದ್ದೀರಾ, ತುಂಬ ಸಪೋರ್ಟ್ ಮಾಡಿದ್ದೀರಾ, ನನಗೆ ತುಂಬ ಇಷ್ಟ ಆಯಿತು. ಈ ತ ಈ ಥರನೇ ನನಗೆ ಸಪೋರ್ಟ್ ಮಾಡಿ. ಎಷ್ಟೋ ಜನ ನಾನು ಕೂಡ saving ಮಾಡ್ತೀನಿ ಅಂತ ಅದು ಕಮೆಂಟ್ ಮೂಲಕ ತಿಳಿಸಿದ್ದೀರಾ ನನಗೆ. ಮತ್ತು ಈ ಥರ ಇದನ್ನು ಕೂಡ ಟ್ರೈ ಮಾಡಿ ನೀವು. ಒಂದು ಮಂತದ್ದು ತರ್ಟಿ ಡೇಸ್ದು ಚಾಲೆಂಜ್ ತೊಗೊಂಡು ಬರಾಗ ನಾನು ಮಾಡ್ತೀನಿ ಅಂತ ಹೇಳಿದ್ದೀರಾ. ಇವಾಗ ಹೊಸ ವರ್ಷಕ್ಕೆ ಎಲ್ಲರೂ ಕೂಡ ಹೊಸ ಬಟ್ಟೆ ಅದು ಇದು ಕೇಕು ವೇಸ್ಟ್ ಮಾಡೋ ತೊಗೊಳ್ಳೋದ, ಚಿನ್ನ ತೊಗೊಳ್ಳೋದ ನಮಗೆ. ಮತ್ತು ನೀವು ಹೊಸದಾಗಿ ಯಾರೆಲ್ಲ ಈ ಥರ saving ಹೊಸ ವರ್ಷಕ್ಕೆ ನಾನು saving ಮಾಡ್ತೀನಿ ಅಂತ ಯಾರೆಲ್ಲ ಹೇಳ್ತೀರಾ, ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ ನನಗೆ. saving ಇವತ್ತಿಂದನೇ ಸ್ಟಾರ್ಟ್ ಮಾಡಿ ನೀವು ಕೂಡ. ನಾವು ಎಲ್ಲರೂ ಕೂಡ ಹೊಸದಾಗಿ ಏನಾದರೂ ತೊಗೊಳ್ಳೋದ, ಈಗ ಹದಿನೆಂಟು ಸಾವಿರ ಅಂದರೂ ಪರವಾಗಿಲ್ಲ, ಎಷ್ಟೆಲ್ಲ ಒಂದು ಗ್ರಾಮ್ ಎರಡು ಗ್ರಾಮ್ ಆದರೂ ಒಡವೆ ಬರುತ್ತೆ. ಇಲ್ಲ ನನಗೆ ಅಷ್ಟು ಸಾಧ್ಯ ಇಲ್ಲ, ಡೈಲಿ ನನಗೆ ಹಂಡ್ರೆಡ್ ರುಪೀಸ್ ಸೇರ್ಸೋಕ್ಕಾಗಲ್ಲ ಅಂದರೆ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಸೇರಿಸ್ಬೋದು. ಇಲ್ಲ ನಾನು ವಾರದ ಸಂಬಳ ಸಿಗೋದು, ನಮ್ಮನೇಲಿ ವಾರಕ್ಕೊಂದ್ಸತಿ ನಮಗೆ ಸ್ಯಾಲ್ರಿ ಕೊಡೋದು ನನಗೆ, ಆವಾಗ ವಾರಕ್ಕೊಂದ್ಸತಿ ನನಗೆ ಕೈಲಿ ದುಡ್ಡು ಸಿಗುತ್ತೆ ಅಂತ ಅಂದಾಗ ಆವಾಗಲೂ ಪರವಾಗಿಲ್ಲ. ಅವಾಗೇನು ನೀವು ಮನೆ ಸೋತಿ ಕೂತ್ಕೋಬೇಡಿ, ಸರಿನಾ? ಸೋಲು ಅನ್ನೋದು ಹುಡುಗಿರ ಹತ್ರ ಇರಬಾರ್ದು. Weekly five hundred rupees save ಮಾಡ್ತೀನಿ ಅಂದರೂ ಆರು ತಿಂಗಳಿಗೆ ಇಪ್ಪತ್ನಾಲ್ಕು ವಾರ ಆಗುತ್ತೆ. ಇಪ್ಪತ್ನಾಲ್ಕು ವಾರದ ವಾರಕ್ಕೂ ಕೂಡ ಹನ್ನೆರಡು ಸಾವಿರ ನಾವು ಸೇವ್ ಮಾಡ್ಬೋದು, ಸರಿನಾ? ಎಷ್ಟೆಲ್ಲ ಈಸಿ ಇದೆ ನೋಡಿ. ಇದೆಲ್ಲ ಸುಮ್ಮನೆ ನಾವು ಏನೇನೋ ಖರ್ಚು ಮಾಡಿ ಸುಮ್ಮನೆ ಬೇಕಾ ಬಿಟ್ಟಿಯಾಗಿ ನಾವು ದುಡ್ಡನ್ನು ವೇಸ್ಟ್ ಮಾಡ್ತೀವಿ. ಅಂದರೆ ಉಳಿಸ್ಬೇಕು ಅನ್ನೋ ಒಂದು ಮೈಂಡ್ಸೆಟ್ಟೇ ಇರಲ್ಲ ನಮಗೆ. ಹಾಗಾಗಿ ನಾವು ಇಷ್ಟೆಲ್ಲ ಕೂತಿ ನಾವು ಯೋಚನೆ ಮಾಡಿ ಈಗ ನಾವೆಲ್ಲ ವೀಡಿಯೋದಿಂದ ನನ್ನ ವೀಡಿಯೋದಿಂದಾದರೂ ನೀವು ತಿಳ್ಕೊಂಡು ನೋಡಿ ಸರಿ ಮಾಡ್ಬೋದು ಅಂದ್ಕೊಂಡು ನಿಮ್ಮ ಮನಸ್ಸಿಗೆ ಬಂದರೆ ನೀವು ಕೂಡ ಮಾಡಿ. ಹನ್ನೆರಡು ಸಾವಿರಕ್ಕೂ ಕೂಡ ನಾವು ಏನಾದರೂ ತೊಗೋಬೋದು, ಸರಿನಾ? ಬೆಳ್ಳಿನಾದರೂ ತೊಗೋಬೋದು, ಇಲ್ಲ ಚಿನ್ನನಾದರೂ ತೊಗೋಬೋದು. ಆಗಲಿ ಬಿಡಿ, ಒಂದು ಎರಡು ಗ್ರಾಮು ಒಂದು ಗ್ರಾಮು ಒಂದು ಗ್ರಾಮ್ ಅದು ತೊಗೊಂಡು ಸೇರಿಸ್ಕೋಬೋದು ಅಲ್ವಾ ನಾವು, ಅದಾದರೂ ಸಿಗುತ್ತೆ ಅಲ್ವಾ?
ಇವಾಗ ನಮಗೆ ಒಂದು ಗ್ರಾಮ್ಗೆ ಏನೂ ಸಿಗಲ್ಲ ಅಂತ ಹೇಳಿದ್ರು ಚಿಕ್ಕದಾಗಿ ಹೇರಿಂಗ್ಸ್ ಆದರೂ ತೊಗೋಬೋದು, ಒಂದು ಗ್ರಾಮ್ಗೆ ಬರುತ್ತೆ. ಇಲ್ಲ ಚಿಕ್ಕದಾಗಿ ನಾನು ನನಗೇನು ಬೇಡ, ಬೆಳ್ಳಿ ಐಟಮೇ ತೊಗೋತೀನಿ ಅಂತ ಹೇಳಿದ್ರು ಬೆಳ್ಳಿ ಐಟಮು ತೊಗೋಬೋದು. ನನ್ನ ಬೆಳ್ಳಿನೂ ಬೇಡ, ಚಿನ್ನನೂ ಬೇಡ, ನಾನು ಒಡವೆಗಳು ಬೇಡ ಅಂದಾಗ ನೀವು ಒಂದು ಗೋಲ್ಡ್ ಕಾಯಿನ್ ಆದರೂ ತೊಗೋಬೋದು ಅಲ್ವಾ? ಗೋಲ್ಡ್ ಕಾಯಿನ್ ಆದರೂ ತೊಗೊಂಡು ನಾವು ಸೇವ್ ಮಾಡ್ಬೋದು. ಅವ ಆ ಥರನೇ ಸೇವ್ ಮಾಡಿ ಮತ್ತೆ ನಾವು ನೆಕ್ಸ್ಟ್ ಇಯರ್ವರೆಗೂ ನಾವು ಒಂದು ಎರಡು ಮೂರು ಕಾಯಿನ್ ಸೇರಿಸಿದ್ರೆ ಆರಾಮಾಗಿ ನಾಲ್ಕು ಗ್ರಾಮು ಕಾಯಿನ್ಸ್ ಬರುತ್ತೆ. ಆವಾಗ ಬೇಕಾದರೂ ಏನಾದರೂ ತೊಗೋಬೋದು ಅಲ್ವಾ? ಇವಾಗಿಂದ ನಾನು saving ಮಾಡ್ತೀನಿ, ಇವಾಗ ನನಗೇನು ಬೇಡ ಅಂದರೆ ಬೇಕು ನಾನು ತೊಗೋತೀನಿ, ಈ ವರ್ಷ ತೊಗೊಳ್ಳೇಬೇಕು ಅಂತ ನೀವು ಮನ್ಸು ಮಾಡಿದ್ರೆ ಹೇಗಾದರೂ ತೊಗೋಬೋದು ನೀವು, ಸರಿನಾ? ಮತ್ತು ಇವಾಗ ನಾನು ವೀಕ್ಲಿ saving ಆಯಿತು, ಡೈಲಿ saving ಆಯಿತು. ಇಲ್ಲ ನಾನು ಮಂತ್ಲಿನೂ ಮಾಡೋಕ್ಕಾಗಲ್ಲ, ಸಾರಿ ಡೈಲಿನೂ ಮಾಡೋಕ್ಕಾಗಲ್ಲ, ವೀಕ್ಲಿನೂ ಮಾಡೋಕ್ಕಾಗಲ್ಲ, ನಾನು ಮಂತ್ಲಿ ಸ್ಯಾಲ್ರಿ ಬರೋದು, ನಾನು ಮಂತ್ಲಿನೇ saving ಮಾಡೋಕ್ಕಾಗೋದು ಅಂತ ಹೇಳಿದ್ರೆ ಆವಾಗ ನೀವು ಮಂತ್ಲಿ saving ಕೂಡ ಮಾಡ್ಕೊಂಡು ಹೋಗ್ಬೋದು. ಮಂತ್ಲಿ saving ಕೂಡ ಆರು ತಿಂಗಳು ಉಳಿತಾಯ, ತಿಂಗಳಿಗೆ ಮೂರು ಸಾವಿರ ತಿಂಗಳಿಗೆ ಮಾಡಿದ್ರು ಹದಿನೆಂಟು ಸಾವಿರ ನೀವು ಹಣ ಹಣನ ಕೂಡಿಸಿ ಇಡ್ಬೋದು, ಹದಿನೆಂಟು ಸಾವಿರ ಕೂಡ. ಇವಾಗ ನಾವು ಸುಮ್ಮ ಸುಮ್ಮನೆ ಮನೇಲಿ ಏನಕ್ಕೆಲ್ಲ ಖರ್ಚು ಮಾಡ್ತಾಯಿರ್ತೀವಿ. ಇವಾಗ ಗ್ರಾಸರಿಗೆ ಹೋದರೆ ಇಲ್ಲ ಏನೇ ಒಂದು ದಿನದ ಡೈಲಿ ಖರ್ಚಾಗಲಿ, ಏನೋ ಒಂದು ನಾವು ಖರ್ಚು ಕಡಿಮೆ ಮಾಡಿ ನಾವು ಎತ್ತಿಟ್ಟು ನಾವು ಮನೆ ಸಂಸಾರ ನಡೆಸ್ತಾ ಇರ್ತೀವಿ. ಹಾಗೆಯೇ ಕೂಡ ಒಂದು ಪರ್ಸೆಂಟ್ ನಾವು ಸೇವಿಂಗು ಅಂತ ಇಡಬೇಕು ಅಲ್ವಾ? ಸೇವಿಂಗು ಕೂಡ ಮಾಡಿದ್ರೆ ಎಷ್ಟೆಲ್ಲ ನಮಗೆ ಹೆಲ್ಪ್ ಆಗುತ್ತೆ. ನಾಳೆ ದಿನ ನಮಗೆ ಏನೇ ಕಷ್ಟ ಬಂದರೂ ಕೂಡ ಯಾರ ಹತ್ರನೂ ಕೈ ಚಾಚೋ ಹಂಗಿರಲ್ಲ. ಆವಾಗ ನಾವು ನಮ್ಮ ಹತ್ರನೇ ಒಡವೆಗಳಿದ್ದರೆ ಅದನ್ನು ತೊಗೊಂಡೋಗಿ ಇಡ್ಬೋದು, ಇಲ್ಲ ಅಂದರೆ ಅಡ ಇಡ್ಬೋದು, ಇಲ್ಲ ಅಂದರೆ ನಾವು ಅದನ್ನು ಮಾರಿ ಕೂಡ ನಾವು ಹಣನ ತೊಗೋಬೋದು. ಆವಾಗ ನಾವು ಯಾರ ಹತ್ರನೂ ಕೈ ಚಾಚೋಗಿರಲ್ಲ ಅಲ್ವಾ? ಈ ಥರ ಈ ಥರ ಎಷ್ಟೋ ನನ್ನ ಜೀವನದಲ್ಲಿ ನಡೆದಿದೆ. ನನ್ನ ಹತ್ರ ದುಡ್ಡು ಇಲ್ಲ, ಒಡವೆ ಇಲ್ಲ, ಎಷ್ಟೋ ಜನ ಹತ್ರ ನಾನು ದುಡ್ಡು ಕೇಳಿದ್ದೀನಿ, ಅವರು ಎಷ್ಟೋ ನನ್ನನ್ನು ಕೀಳಾಗಿ ನೋಡಿದ್ದಾರೆ. ಆಮೇಲೆ ಕೊಡ್ತಾರೆ ದುಡ್ಡು, ಕೊಡಬೇಕಾದ್ರೆ ಎಷ್ಟೆಲ್ಲ ಆಟ ಆಡಿಸ್ತಾರೆ. ಬಡ್ಡಿಗೆ ಕೊಡೋದು, ಅದು ಸುಮ್ಮನೆ ಕೊಡಲ್ಲ, ಬಡ್ಡಿಗೆ ಕೊಡ್ತಾರೆ. ಅದನ್ನು ಎರಡು ದಿನ ಬಿಟ್ಟು ಬಾ, ಮೂರು ದಿನ ಬಿಟ್ಟು ಬಾ, ಆಮೇಲೆ ಬಾ, ಇವಾಗ ಬಾ ಅಂತೆಲ್ಲ ಎಷ್ಟೆಲ್ಲ ಆಟ ಆಡಿಸ್ತಾರೆ. ಅದು ಆಮೇಲೆ ನಾವು ಬಡ್ಡಿ ಒಂದು ತಿಂಗಳು ಕಟ್ಟಿಲ್ಲ ಅಂದರೆ ನಮಗೆ ಎಷ್ಟೆಲ್ಲ ಕೇವಲವಾಗಿ ಮಾತಾಡ್ತಾರೆ, ಎಷ್ಟೆಲ್ಲ ಒಂಥರ ಮನೆ ಹತ್ರನೇ ಬಂದುಬಿಡ್ತಾರೆ. ಕೆಲವರಂತೂ ಮನೆ ಹತ್ರನೇ ಕೂತ್ಕೊಂಡು ಅಕ್ಕಪಕ್ಕ, ಇವಾಗ ನಾವು ಸುಮ್ಮನೆ ದುಡ್ಡು ಇಸ್ಕೊಂಡಿರಲ್ಲ ಅಲ್ವಾ, ಅವ್ರಿಗೆ ನಾವು ಬಡ್ಡಿ ಸೇರಿಸಿ ಕೊಡ್ತೀವಿ, ಆದರೂ ಕೂಡ ನಮ್ಮ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಟು ಹೋಗ್ತಾರೆ. ಒಂದು ತಿಂಗಳು ನಾವು ಬಡ್ಡಿ ಕಟ್ಟಿಲ್ಲ, ನಾವು ಹೇಳಿದ ಟೈಮಲ್ಲಿ ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿದ್ರು ಕೂಡ ಒಂದಿನನೂ ಮಿಸ್ ಮಾಡಲ್ಲ. ಆವಾಗ ಬಂದು ದುಡ್ಡಿನ ಜೊತೆಗೂ ನಮ್ಮ ಮರ್ಯಾದೆನೂ ಕೂಡ ಹೋಗುತ್ತೆ ಅಲ್ವಾ? ಹಾಗಾಗಿ ಯಾರೂ ಮಾಡ್ಕೋಬೇಡಿ ನೀವು ಆ ಥರ ಕೆಲಸನ. ಎಷ್ಟಾಗುತ್ತೆ, ಅಯ್ಯೋ ಒಂದೇ ಗ್ರಾಮು ಹತ್ತೇ ಸಾವಿರ ಐದೇ ಸಾವಿರ ಅಂದ್ಕೊಂಡು ನೀವು ಸುಮ್ಮನೆ ಕೂರಬೇಡಿ. ನಿಮ್ಮ ಕೈಲಾದಷ್ಟು ನೀವು saving ಮಾಡ್ಕೊಂಡು ಹೋಗಿ, ಅದು ತುಂಬ ಒಳ್ಳೆಯದು, ಸರಿನಾ? ಮತ್ತು ಏನು ಹೇಳಬೇಕು ಅಂದರೆ, ನೀವು ಕೂಡ ಸಾಲ ಸುಳಿಲಿ ಸಿಕ್ಕಾಕೋಬೇಡಿ. ಸಾಲ ಸಾಲ ಅನ್ನೋದು ಎಷ್ಟು ಕೆಟ್ಟದು ಅಂದರೆ, ನಾವು ಏನೋ ಅರ್ಜೆಂಟ್ ಇತ್ತು ತಗೋಬಿಡ್ತೀವಿ ಅಂತ ಅಂದ್ಕೊಳ್ಳಿ, ಆದರೆ ಅದು ತೀರ್ಸೋವರೆಗೂ ಇದೆಯಲ್ಲ, ಬಡ್ಡಿಗೆ ಬಡ್ಡಿ ಹಾಕ್ತಾರೆ ಕೆಲವರು. ಸಾಲ ಒಂದೆರಡು ತಿಂಗಳು ಮೂರು ತಿಂಗಳು ಬಡ್ಡಿ ನಾವು ಕಟ್ಟಿಲ್ಲ ಅಂದರೆ ಎಷ್ಟು ಕೇವಲಾಗಿ ನೋಡ್ತಾರೆ ಅಲ್ವಾ? ಆ ಥರ ಎಲ್ಲ ಸಾಲ ಸುಲಿಗೆ ಸಿಕ್ಕಾಕೋಬೇಡಿ. ಈ ಥರ ನೀವು ಮನಿ ಸೇವಿಂಗ್ ಮಾಡಿ, ಒಡವೆಗೆ ಮೇಲೆ ಇನ್ವೆಸ್ಟ್ ಮಾಡಿ. ಇಲ್ಲ ನಾನು saving ಮಾಡ್ತೀನಿ ಅಂದರೆ ಬ್ಯಾಂಕ್ಗಳಲ್ಲಿ ನಂದು ತುಂಬ ವೀಡಿಯೋಸ್ ಇದೆ. ವೀಡಿಯೋಸ್ಗಳಲ್ಲಿ money saving, bank saving, post ಆಫೀಸಲ್ಲಿ I R D ಯಾವ ಥರ ಎಲ್ಲ ಹಾಕ್ಬೋದು, ಹಾಕಿದ್ರೆ ಏನು ಸಿಗುತ್ತೆ, ಯಾವ ಥರ ಕಟ್ಬೋದು ಅನ್ನೋದೆಲ್ಲ ವೀಡಿಯೋಸ್ ಮಾಡಿದ್ದೀನಿ. ಪ್ಲೀಸ್ ಅದನ್ನು ನೋಡಿ ತಿಳ್ಕೊಳ್ಳಿ, ನಿಮಗೆ ಅರ್ಥ ಆಗುತ್ತೆ. ನಿಮ್ಮ ಕೈಲಾದಷ್ಟು ಇಷ್ಟೇ ಮಾಡಿ ಅಷ್ಟೇ ಮಾಡಿ ಅಂತಲ್ಲ, ತಿಂಗಳಿಗೆ ನನ್ನ ಹತ್ರ ಆಗಲ್ಲ ಒಂದು ಸಾವಿರ ಎರಡು ಸಾವಿರ ಆಗುತ್ತೋ ಅಂದರೂ ಅದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ, ಅದನ್ನು ಕೂಡ ಸೇವ್ ಮಾಡಿ. ನಿಮ್ಮ ಕಷ್ಟ ಕಾಲಕ್ಕೆ ಅದನ್ನು ಆಗುತ್ತೆ, ಸರಿನಾ? ಮತ್ತು ಐದನೇದು ಏನು ಅಂದರೆ, ಹೊಸ ವರ್ಷಕ್ಕೆ ಏನಾದರೂ ಅಗತ್ಯ ಇರೋ ವಸ್ತು ತಗೊಳ್ಳಿ. ಹೊಸ ವರ್ಷಕ್ಕೆ ಅಗತ್ಯ ಇರೋ ವಸ್ತು ತಗೊಳ್ಳಿ. ಹೌದು, ನಮಗೆ ಏನು ಅಗತ್ಯ ಇದೆ ಅದನ್ನು ಇವಾಗ ನಾನು ನನ್ನ ಹತ್ರ ದುಡ್ಡು ಜಾಸ್ತಿ ಇದು ಮಾಡೋಕ್ಕಾಗಲ್ಲ, ತುಂಬ ಅಗತ್ಯ ಇದೆ ನನಗೆ ಅದು, ಅದರಿಂದ ನಾನು ನನ್ನ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ. ಒಂದು ಎಕ್ಸಾಂಪಲ್, ಒಂದು ಮಿಕ್ಸಿ ಬೇಕು, ಇಲ್ಲ ವಾಷಿಂಗ್ ಮಿಷಿನ್ ಬೇಕು, ತುಂಬ ಅಗತ್ಯ ಇದೆ, ಅದರಿಂದ ನಾನು ಇಲ್ಲಾಂದರೆ ತುಂಬ ಕಷ್ಟಪಡ್ತಾಯಿದ್ದೀನಿ ಅಂತ ಅನ್ನೋರು ಅಗತ್ಯ ಇರೋ ವಸ್ತು ಕೂಡ ತೊಗೋಬೋದು. ಯಾಕೆ ಹೇಳಿ, ಹೊಸ ವರ್ಷಕ್ಕೆ ಏನಾದರೂ ಹೊಸ ವಸ್ತು ತೊಗೊಳ್ಳೋದ್ರಿಂದ ಎಷ್ಟು ಖುಷಿ ಇರುತ್ತಲ್ವ. ನಾವು ಚಿಕ್ಕ ಪುಟ್ಟ ಹೊಸ ಬಟ್ಟೆ ಇಲ್ಲ ಹೊಸ ವಸ್ತು ಏನಾದರೂ ತೊಗೊಂಡ್ರು ಎಷ್ಟೊಂದೆಲ್ಲ ಖುಷಿ ಆಗುತ್ತೆ. ಹಾಗೆಯೇ ಮನೆಗೇನಾದರೂ ಹೊಸ ವಸ್ತು ಬೇಕು ಅಂದರೆ ನಮ್ಮ ಹಣನ ಅಗತ್ಯ ಇರೋ ವಸ್ತು ಕೂಡ ತೊಗೋಬೋದು. ನನಗೂ ಕೂಡ, ನಾನು ಕೂಡ ಎಷ್ಟೆಲ್ಲ ನಾನು ನಾನು ದುಡ್ಡಿಲ್ಲದೆ ಇರೋ ಟೈಮಲ್ಲಿ ಏನು ಮಾಡ್ತಿದ್ದೆ, ನನ್ನ ಹತ್ರ ಒಟ್ಟಾಗಿ ನನಗೆ ದುಡ್ಡಿರೋಕ್ಕೆ ಸಾಧ್ಯ ಆಗ್ತಾಯಿರ್ಲಿಲ್ಲ. ಯಾಕೆಂದರೆ ಒಟ್ಟಾಗಿ ನನಗೆ ಅಷ್ಟು ಜಾಸ್ತಿ ಸಿಗ್ತಾ ಇರಲಿಲ್ಲ. ಆವಾಗ ನಾನು ಏನು ಮಾಡ್ತಾಯಿದ್ದೆ, ಮನೆ ಹತ್ರ ಇನ್ಸ್ಟಾಲ್ಮೆಂಟ್ ಅಂತ ಬರ್ತಾಯಿದ್ರು ವಾರಕ್ಕೆ. ಹೌದೌದು, ವಾರಕ್ಕೆ ನಾನು ತೊಗೊಂಡಿರೋದು, ವಾರಕ್ಕೆ ಎಷ್ಟು ಅಂತ ಕಟ್ಕೊಳ್ಳೋದು ಅಂದರೆ ಒನ್ ಟು ಡಬಲ್ ರೇಟ್ ಹೇಳ್ತಾಯಿದ್ರು. ಅದು ನನಗೆ ಅಗತ್ಯ ಇದೆಯಲ್ಲ, ಬೇಕೇ ಬೇಕಲ್ಲ. ಇವಾಗ ಮಿಕ್ಸಿ ಅಂದರೆ ಖಂಡಿತ ಎಲ್ಲರ ಮನೆಗೂ ಬೇಕೇ ಬೇಕು ಈಗಿನ ಜೀವನದಲ್ಲಿ ಅಲ್ವಾ?
ಹಾಗಾಗಿ ನಾನು ಒಂದು ಹಳೇ ಮಿಕ್ಸಿ ಇತ್ತು, ಒಂದು ಐದು ವರ್ಷ ಆರು ವರ್ಷ ಆಗೋಗಿತ್ತು. ಅದು ಕಡಿಮೆ ರೇಟಲ್ಲಿ ತೊಗೊಂಡಿರೋದು. ಅದು ತುಂಬ ಸತಿ ಕೆಟ್ಟು ಕೆಟ್ಟು ಹೋಗ್ತಾಯಿತ್ತು. ಎಷ್ಟು ಕಷ್ಟ ಬಿದ್ದಿದೆ ಅಂದರೆ, ಪಕ್ಕದ ಮನೆ ಅವ್ರ ಮನೇಲಿ ಇಸ್ಕೊಂಡ್ರೆ ಅವರು ಎಷ್ಟು ಎಷ್ಟು ಸತಿ ಕೊಡ್ತಾರೆ, ಅವರು ಒಂಥರ ಆಡ್ತಾರೆ, ಅವರು ಎಲ್ಲ ಅವ್ರ ಮಾತೆಲ್ಲ ನಾವು ಕೇಳಬೇಕಾಗುತ್ತೆ. ಓ, ನಿಮಗೆಲ್ಲ ಕೊಟ್ಟು ನಾವು ಕೆಡ್ಸ್ ಕೂತ್ಕೋತೀರಾ, ನಿಮ್ಮ ಮಿಕ್ಸ್ ಮಿಕ್ಸಿನ ಕೆಡಿಸ್ಬಿಟ್ಟಿದ್ದೀರಾ, ಇವಾಗ ನನ್ನ ಮಿಕ್ಸಿನೂ ಕೆಡಿಸ್ತೀರಾ ನೀವು, ಹಾಗೆಲ್ಲ ಮಾತಾಡಿದ್ದಾರೆ. ಆ ಮಾತನ್ನು ನಾವು ಕೇಳಬಾರ್ದು. ನಾವು ಮನಿ ಸೇವಿಂಗ್ ಮಾಡಿ ತೊಗೊಳೋದ್ರಿಂದ ಎಷ್ಟು ಖುಷಿ ಆಗುತ್ತೆ. ಇವಾಗ ನಾವು ಇನ್ಸ್ಟಾಲ್ಮೆಂಟಲ್ಲಿ ತೊಗೋತೀನಿ ಅಂದರೆ ಒನ್ ಟು ಡಬಲ್ ರೇಟ್ ಕೊಡಬೇಕಾಗುತ್ತೆ ಅಲ್ವಾ? ಇವಾಗ ನೀ ಇವಾಗಿಂದನೇ ನಾನು ಸೇವಿಂಗ್ ಮಾಡ್ತೀನಿ ಅಂತ ಹೇಳಿದ್ರೆ ಆರಾಮಾಗಿ ನೀವು ಜಾಸ್ತಿ ನನ್ನ ಹತ್ರ ಆಗಲ್ಲ ಅಂದ್ರೂ ಡೈಲಿ ನೀವು ಎಪ್ಪತ್ತೈದು ರೂಪಾಯಿನೂ ಕಟ್ತೀನಿ ಅಂದ್ರೂ, ಎಪ್ಪತ್ತೈದು ರೂಪಾಯಿ ನಾನು ಉಳಿಸ್ತೀನಿ ಅಂದ್ರೂ ತಿಂಗಳಿಗೆ ಹತ್ತು ಸಾವಿರ ಆಗೋಗುತ್ತೆ, ಸರಿನಾ? ನನಗೆ ಹಂಡ್ರೆಡ್ ರುಪೀಸ್ ಕಟ್ಟೋಕ್ಕಾಗಲ್ಲ, ಟೂ ಹಂಡ್ರೆಡ್ ಕಟ್ಟೋಕ್ಕಾಗಲ್ಲ, ಸೇರ್ಸೋಕ್ಕಾಗಲ್ಲ ಅಂತ ಹೇಳಿದ್ರು ನೀವು ಸೆವೆಂಟಿ ಫೈವ್ ರುಪೀಸ್ ಕೂಡ ಸೇರಿಸಿದ್ರು ನಿಮಗೆ ಆಲ್ಮೋಸ್ಟ್ ಹತ್ತು ಸಾವಿರ ಬರುತ್ತೆ ನಿಮಗೆ ಅಲ್ವಾ? ಅದನ್ನು ಹತ್ತು ಸಾವಿರದಲ್ಲಿ ಏನು ಬೇಕಾದ್ರೂ ತೊಗೋಬೋದು ಅಲ್ವಾ? ನಮಗೆ ಇಷ್ಟ ಆಗಿದ್ದು ವಸ್ತು. ಸುಮ್ಮನೆ ಅವ್ರಿವ್ರ ಹತ್ರ ಹೋಗಿ ನಾವು ಕೇಳಿ ಕೀಳಾಗೋಕ್ಕಿಂತ ಈ ಥರ ನಾವು ಮಾಡ್ಕೊಳ್ಳೋದ್ರಲ್ಲಿ ನಮಗೆ ತೃಪ್ತಿ ಇದೆ. ನಮ್ಮ ಹಣದಿಂದ ನಾವು ಏನಾದರೂ ತೊಗೊಳ್ಳೋದ್ರಲ್ಲಿ ನಮಗೆ ತೃಪ್ತಿ ಇದೆ, ನಮಗೆ ಇಷ್ಟ ಆಗುತ್ತೆ, ಎಷ್ಟಾಗುತ್ತೆ ಅಷ್ಟು ನಾವು ತೊಗೋಬೋದು ಅಲ್ವಾ? ಮತ್ತು ನಿಮಗೆ ಯಾವ ಥರ ಎಲ್ಲ ವೀಡಿಯೋ ಬೇಕು, ಯಾವ ಥರ ಎಲ್ಲ ಐಡಿಯಾ ಬೇಕು, ಇಲ್ಲ ಮನಿ ಸೇವಿಂಗ್ ಬ್ಯಾಂಕ್ ಮೂಲಕ ಹೇಗೆ ನಾವು ಆರ್ ಡಿ, ಇಲ್ಲ ಪೋಸ್ಟ್ ಆಫೀಸಲ್ಲಿ ಯಾವ ಥರ ಕಟ್ಬೋದು, ಇಲ್ಲ ನಾವು ಸೈಟ್ ತೊಗೋಬೇಕು ಅಂದ್ಕೊಂಡಿದ್ದೀವಿ, ಸೈಟಿಗೆ ನಾವು ಯಾ ಯಾವ ಥರ ನಾವು ದುಡ್ಡು ಸೇವ್ ಮಾಡ್ಬೋದು ಅಂತ ಯಾವುದಾದ್ರೂ ನಿಮಗೆ ಯಾವುದಾದ್ರೂ ನಿಮಗೆ ಪ್ರಾಬ್ಲಮ್ ಇದ್ದರೆ, ಇಲ್ಲ ಯಾವುದಾದ್ರೂ ಐಡಿಯಾ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ನಾನು ನಿಮಗೆ ಹೇಳ್ತೀನಿ ಯಾವ ಥರ ಮಾಡಬೇಕು ಅಂತ. ನನಗೆ ಎಷ್ಟು ಗೊತ್ತಿದೆ ಅಷ್ಟು ನಾನು ನಿಮಗೆ ಹೇಳ್ಕೊಡ್ತೀನಿ, ಸರಿನಾ? ಸ ಈಗ ನನಗೂ ಕೂಡ ಯಾರೂ ಕೂಡ ಹೇಳೋರು ಇರಲಿಲ್ಲ. ನಾನು ಯಾರಾದರೂ ನನ್ನ ಫ್ರೆಂಡು ಇಲ್ಲ ಯಾರಾದರೂ ಈ ಥರ ದೊಡ್ಡೋರು ಹೇಳಿದ ಮಾತು ಕೇಳಿ ನಾನು ಇಷ್ಟೆಲ್ಲ ಸ್ವಲ್ಪ ನಾನು ಸೇವಿಂಗ್ ಮಾಡೋದನ್ನ ಕಲ್ತಿದ್ದೀನಿ. ಇವಾಗ ನಿಮಗೂ ಕೂಡ ಪಾಪ ಆ ಥರ ಯಾರೂ ಹೇಳ್ಕೊಡೋರು ಇಲ್ಲ ಅಂತ ಅಂದಾಗ ನನ್ನ ವಿಡಿಯೋ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಮತ್ತು ಯಾವ ಥರ ಎಲ್ಲ ವಿಡಿಯೋ ಬೇಕು, ಈ ವಿಡಿಯೋ ಚೆನ್ನಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಏನಾದರೂ ತಪ್ಪಾಗಿದ್ದರೆ, ನಿಮಗೆ ಏನಾದರೂ ಡೌಟ್ ಇದ್ದರೆ ಒಂದು ಕಮೆಂಟ್ ಮಾಡಿ ಹೇಳಿ ಹೇಗಿದೆ ಅಂತ. ಮತ್ತು ನಾನು ಹೇಳಿದ ಮಾತು ನಿಜನಾ, ಸುಳ್ಳ ಅಂತ ಕೂಡ ಕಮೆಂಟ್ ಮಾಡಿ ಹೇಳಲೇಬೇಕು ನೀವು, ಹೇಳಿ. ಆಮೇಲೆ ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡ್ದೇ ವಿಡಿಯೋ ನೋಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಏನೂ ಕೂಡ ಅರ್ಥ ಆಗಲ್ಲ. ಸ್ಕಿಪ್ ಮಾಡ್ದೇ ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ? ಎಷ್ಟೋ ಜನ ಹಾಗೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತೆ ನಾಳೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್ ಎಲ್ಲರಿಗೂ.